Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲಾಗಿ
ಇದು ತುಂಬಾ ನ್ಯಾಚುರಲಾಗಿ ಕುಂಕುಮ ಮಾಡೋ ವಿಧಾನನ ತೋರಿಸ್ಕೊಟ್ಟಿದ್ದೀನಿ. ಇದು ಯಾವುದೇ ಸಮಾರಂಭಗಳಿಗಾಗಲಿ ಯಾವುದೇ ಫಂಕ್ಷನ್ಗಾಗಲಿ ಅರಿಶಿನ ಕುಂಕುಮ ತುಂಬಾ ಪ್ರಾಮುಖ್ಯತೆ ಬ ಇರುತ್ತೆ. ಇಲ್ಲಿ ನಾನು ತುಂಬ ನ್ಯಾಚುರಲಾಗಿ ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇ ನ್ಯಾಚುರಲಾಗಿ ಕುಂಕುಮನ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡ್ದಿರ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ತುಂಬಾ ಕಡಿಮೆ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾನು ಇಲ್ಲಿ ನ್ಯಾಚುರಲಾಗಿ ಕುಂಕುಮನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬಾ ನ್ಯಾಚುರಲ್ ಫ್ರೆಂಡ್ಸ್. ಮನೆಯಲ್ಲಿರುವಂಥ ವಸ್ತುಗಳು ತುಂಬ ಸಿಂಪಲ್ಲಾಗಿ ಒಂದು ನಾಲ್ಕು ವಸ್ತು ಇದ್ದರೆ ಸಾಕು, ಕುಂಕುಮ ರೆಡಿ ಆಗಿಬಿಡುತ್ತೆ. ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಅರಿಶಿಣನ ತೊಗೊಂಡಿದ್ದೀನಿ ಒಂದು ಐವತ್ತು ಗ್ರಾಮಷ್ಟು. ನೀವು ಯಾವ ಬ್ರ್ಯಾಂಡ್ ಬೇಕಾದ್ರೂ ತೊಗೋಬೋದು. ಸ್ವಲ್ಪ ಕಲ್ಲರ್ ಇರುವಂಥ ಅಚ್ಚಿಗೆ ತುಂಬ ಪ್ಯೂರ್ ಆಗಿರುತ್ತಲ್ಲ ಆ ಕಲ್ಲರ್, ಆ ಅರಿಶಿಣ ಇದ್ದರೆ ತುಂಬಾ ಚೆನ್ನಾಗಿ ಕಲ್ಲರ್ ಬರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಐವತ್ತು ಗ್ರಾಮಷ್ಟು ಅರಿಶಿಣನ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ನೋಡಿ, ಒಂದು ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ನಾನು ತೊಗೊಂಡಿದ್ದೀನಿ. ಹಾಗೆ ಒಂದು ಐವತ್ತು ಗ್ರಾಮ್ ಅರಿಶಿಣ ಪುಡಿ, ಒಂದು ಅರ್ಧ ಚಮಚದಷ್ಟು ಸುಣ್ಣ, ಹಾಗೆ ಒಂದು ಪಚ್ಚಕರ್ಪೂರ ಆದರೂ ಹಾಕ್ಕೋಬೋದು ನೀವು, ಸ್ಫಟಿಕ, ಇಲ್ಲಾಂದರೆ ಪೂಜೆಗೆ ಬಳಸೋಂಥ ನಾರ್ಮಲ್ ಕರ್ಪೂರ ಬೇಕಾದರೂ ಹಾಕ್ಕೋಬೋದು. ಇದು ಹಾಕೋದ್ರಿಂದ ಹುಳ ಬೀಳೋದಿಲ್ಲ, ಅರಿಶಿನ ಕುಂಕುಮ ಗೂಡಾಗೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಮೊದಲನೇದಾಗಿ ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ನಾನು ಅರಿಶಿನ ಪುಡಿನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾವು ಕುಂಕುಮನ ಹೊರಗಡೆ ತಂದು ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಈ ಕಾಲದಲ್ಲಂತೂ ತುಂಬ ಕೆಮಿಕಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತಾರೆ ಅರಿಶಿನ ಕುಂಕುಮ ಮಾಡೋದಕ್ಕೆ. ನಾವು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ನಮಗೂ ನಾವೇ ಮಾಡಿದ್ದೀವೋ ಅನ್ನೋ ಖುಷಿನೂ ನಮಗಿರುತ್ತೆ. ಹಾಗೆ ತುಂಬ ನ್ಯಾಚುರಲಾಗೂ ಇರುತ್ತೆ ಫ್ರೆಂಡ್ಸ್ ನಾವು ಹೊರಗಡೆ ತರೋದಕ್ಕಿಂತ. ನೋಡಿ, ಅರಿಶಿನ ಹಾಕ್ಕೊಂಡಾದಮೇಲೆ ಒಂದು ಕರ್ಪೂರನ ಈ ರೀತಿಯಾಗಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಈ ಪ್ಲೇಸಲ್ಲಿ ಪಚ್ಚ ಕರ್ಪೂರ ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಅದರಲ್ಲಿರೋವಂಥ ಬೀಜ ಎಲ್ಲ ತೆಗೆದುಬಿಟ್ಟು ನಾನು ಹಿಂಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ನಿಂಬೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಡಾರ್ಕ್ ಕಲರ್ ಬರುತ್ತೆ, ಅದಕ್ಕೋಸ್ಕರ ನೀವು ಲೈಟಾಗಿ ಏನನ್ನು ಹಾಕ್ಕೊಂಡ್ರೆ ಸ್ವಲ್ಪ ರೆಡ್ ಕಲರಲ್ಲಿ ಬರುತ್ತೆ ಫ್ರೆಂಡ್ಸ್ ಕುಂಕುಮ. ನೀವು ಯಾವ ಕಲರ್ ಬೇಕು ಅಂದ್ಕೊತೀರೋ ಆ ಕಲರ್ನ ನೀವು ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಇಲ್ಲಿ ನಿಂಬೆಹಣ್ಣು ಹಾಗೆ ಸುಣ್ಣನ ಪ್ರಮಾಣ ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಬೇಕು ಅಂದರೆ ಕಲರ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಹೋಳಷ್ಟು ನಾನು ನಿಂಬೆಹಣ್ಣನ್ನ ತ ಹಿಂಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಅರ್ಧ ಚಮಚದಷ್ಟು ಒಂದು ಸ್ಪೂನಲ್ಲೇ ನಾನು ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಸ್ಪೂನ್ಗೆ ಹಾಕ್ಕೊಂಡು ಸ್ವಲ್ಪ ನಾನು ಸುಣ್ಣನ ಹಿಂಡ್ಕೊಂಡು ಸ ಜಾರೊಳಕ್ಕೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ, ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ಈ ಮೂರನ್ನೂ ಮಿಕ್ಸಿ ಜಾರಲ್ಲಿ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಮಿಕ್ಸಿ ಮಾಡ್ಕೊಳ್ಳಿ. ಐದು ನಿಮಿಷ ಇಲ್ಲಾಂದರೆ ನಿಮ್ಗೆ ಟೈಮ್ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಡಾರ್ಕ್ ಬರುತ್ತೆ, ಇಲ್ಲಾಂದರೆ ಒಂದು ಮೂರು ನಿಮಿಷ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕೈಯಲ್ಲಿ ಕಲಸೋದಕ್ಕಿಂತ ಕೈಯಲ್ಲೇ ಮಾಡ್ಕೋಬೋದು, ಬಟ್ ಕೈಯಲ್ಲಿ ತುಂಬ ಜಾಸ್ತಿ ಹೊತ್ತು ಟೈಮ್ ಬೇಕಾಗುತ್ತೆ, ಕಲಿಸ್ತಾ ಇರಬೇಕು. ಈ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ನಾವು ಮಾಡ್ಕೊಳೋದ್ರಿಂದ ತುಂಬಾ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕಲರು. ಇದು ಡಾರ್ಕ್ ಮೆರೂನಲ್ಲಿ ಬಂದಿದೆ. ಇದು ಸ್ವಲ್ಪ ಇವಾಗ ಹಾರಬೇಕಾಗುತ್ತೆ. ಇದು ಸ್ವಲ್ಪ ಥಂಡಿ ಇರುತ್ತಲ್ವ, ಸ್ವಲ್ಪ ಬಿಸಿ ಇರೋದ್ರಿಂದ ಅದು ಕಲರು ಈ ರೀತಿ ಕಲರ್ ಕಾಣ್ತಾ ಇದೆ. ಈ ಹಾರಿದ ಮೇಲೆ ನಿಮಗೆಲ್ಲ ಫುಲ್ಲು ಡ್ರೈ ಆದಮೇಲೆ ಸ್ವಲ್ಪ ತೋರಿಸ್ತೀನಿ. ನೀವು ಬಿಸಿಲಿದ್ರೆ ಒಂದೆರಡು ನಿಮಿಷ ಸುಮ್ಮನೆ ಅಲ್ಲಿ ಹೊರಗಡೆ ಇಟ್ಕೊಂಡ್ರೆ ಆಗುತ್ತೆ, ಇಲ್ಲಾಂದರೆ ಮನೆಯಲ್ಲೇ ಒಂದು ಐದು ನಿಮಿಷ ನೀವು ಗಾಳಿಗೆ ಹಾರ್ಕೊಂಡೋಗ್ಬಿಟ್ರೆ ಡ್ರೈ ಆಗಿ ನ್ಯಾಚುರಲಾಗಿ ಕಲರ್ ಚೇಂಜ್ ಆಗುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ರೀತಿ ಆಗಿದೆ. ಸ್ವಲ್ಪ ಆರಕ್ಕೆ ನಾನು. ಇವಾಗ ಒಂದು ಕುಂಕುಮ ಭರಣಿಯಲ್ಲಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನ್ಯಾಚುರಲ್ ಆಗಿದೆ ಕುಂಕುಮ ಅಂತ ಫ್ರೆಂಡ್ಸ್. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಅಂತೂ ನೀವು ಟ್ರೈ ಮಾಡಿ, ನ್ಯಾಚುರಲಾಗಿ ಮನೇನ ಕುಂಕುಮ ಮಾಡ್ಕೊಳಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ಹೊರಗಡೆ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ನಮಗೂ ಖುಷಿ ಇರುತ್ತಲ್ವಾ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ನೀವು ಕಲ್ಲರು ಕಡಿಮೆ ಜಾಸ್ತಿ ಬೇಕು ಅಂದರೂ ನೀವು ಬೇರೆ ಬೇರೆ ಕಲ್ಲರ್ನ ಮಾಡ್ಕೋಬೋದು. ಅದೇ ನಾನು ಹೇಳ್ದ್ನಲ್ಲ, ನಿಂಬೆಹಣ್ಣು ಹಾಗೆ ಸುಣ್ಣನ ಕಡಿಮೆ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಇದು ತುಂಬಾ ನ್ಯಾಚುರಲ್ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಮಾಡಿರೋದು. ಕಲರ್ ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್. ದಯವಿಟ್ಟು ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಬಂತು ಅಂತ. ನೋಡಿ, ನಾನು ಕೈಗೂ ಹಚ್ಚಿ ತೋರಿಸ್ತಾ ಇದ್ದೀನಲ್ವ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.